Hi guys, welcome back to Nandini Harish YouTube channel. ಇವರೇನಪ್ಪ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಾನು ನನ್ನ ಹಸ್ಬೆಂಡು ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಅಲ್ಲಿ ನಿಮ್ಗೊಬ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಯಾರು ಅಂತ ಹೇಳ್ತೀನಿ. ಬನ್ನಿ ಗಾಯ್ಸ್, ಈಗ ಹೊರಟ್ವು. ಮನೆಯಿಂದ ಹೊರಟು ಮಾರ್ಕೆಟಿಗೆ ಬಂದ್ವು. ಸ್ವಲ್ಪ ಊರಿಗೆ ಹಣ್ಣೆಲ್ಲ ತೊಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಮಾರ್ಕೆಟಿಗೆ ಬಂದ್ವು. ನಮ್ಮ ಹಸ್ಬೆಂಡು ದ್ರಾಕ್ಷಿ ತಗೋತಾ ಇದ್ದಾರೆ. ಅಲ್ಲಿಂದ ತಗೊಂಡು ಹೊರಟ್ವು. ಹಂಗೆ ಹೋಗೋ ದಾರೀಲಿ ಕಲ್ಲಂಗಡಿ ಹಣ್ಣು ನೋಡಿದ್ವು. ಕಲ್ಲಂಗಡಿ ಹಣ್ಣು ತೊಗೊಳಕ್ಕೆ ಹೋದರು ನಮ್ಮ ಹಸ್ಬೆಂಡು, ತಗೋತಾ ಇದ್ದಾರೆ. ಅಲ್ಲಿಂದ ಕಲ್ಲಂಗಡಿ ಹಣ್ಣು ತೊಗೊಂಡು ಊರಿಗೆ ಹೊರಟ್ವು. ಈಗ ಹೋಗ್ತಾ ಇದ್ದೀವಿ ಗಾಯ್ಸ್ ಊರಿಗೆ. ಫೈನಲಿ ಅಲ್ಲಿಂದ ಹೊರಟು ಊರಿಗೆ ಬಂದ್ವು. ಈಗ ಬಂದಾಯಿತು ಆಲ್ರೆಡಿ. ನೋಡಿ ಗಾಯ್ಸ್, ಇದೇ ನಮ್ಮ ಪುಟ್ಟ ಮನೆ. ಈಗ ಮೆಣಸು ಸೀಸನ್ ಆಗಿರೋದ್ರಿಂದ ಮೆಣಸು ಒಣಗಾಕಿದ್ದಾರೆ ಮನೆ ಮುಂದೆ. ನಿಮಗೆ ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ ಅಂದಿದ್ನಲ್ಲ, ನೋಡಿ ಗಾಯ್ಸ್, ಇವರೇ ನನ್ನ ಮುದ್ದಿನ ಮಗಳು ಇವಳು. Hi madam. ನಾವು ಫ್ರೆಶ್ ಅಪ್ ಆಗಿ ಬಂದು ಕೂತ್ಕೊಂಡ್ವು. ಕಲ್ಲಂಗಡಿ ಹಣ್ಣೆಲ್ಲ ತಿನ್ನೋಣ ಅಂತ ನಮ್ಮ ಮಾವಂಗೆ ವೇಟ್ ಮಾಡ್ತಾಯಿದ್ವು. ನಮ್ಮ ಮಾವನು ಡ್ಯೂಟಿಯಿಂದ ಬಂದರು. ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಕಲ್ಲಂಗಡಿ ಹಣ್ಣು ತಿಂತಾಯಿದ್ದೀವಿ. ಈ ಥರ ಕುತ್ಕೊಂಡು ಒಟ್ಟಿಗೆ ತಿನ್ನೋದಂದರೆ ತುಂಬಾ ಖುಷಿಯಾಗುತ್ತೆ ನನಗಂತೂ. ಈಗ ನನ್ನ ಮಗಳು ನೋಡಿ ಗೈಸ್ ಹೇಗೆ ಆಡ್ತಾಳೆ. ಅವಳಿಗೆ ಫೋನ್ ಕೊಟ್ಟಿದ್ದೀವಿ ಅಂತ ಖುಷಿಯಿಂದ ಹಂಗೆ ಆಡ್ತಿದ್ದಾಳೆ. ಆ್ಯಕ್ಚುಲಿ ನಮ್ಮ ಅತ್ತೆ ಮಾವ ಅವಳಿಗೆ ಫೋನ್ ಕೊಡಲ್ಲ. ನಾವು ಬಂದಾಗಲೇ ಸ್ವಲ್ಪ ಫೋನ್ ಇಟ್ಕೊಳ್ಳೋದು ಜಾಸ್ತಿ ಅವಳು ಅಷ್ಟೇ. ಮಳೆ ಬರೋ ಥರ ಮೋಡ ಆಗಿತ್ತು ಅಂತ ಮೆಣಸು ಒಣಗಾಕಿದ್ರು. ಅದನ್ನು ನಮ್ಮ ಮಾವ ಈಗ ತೆಗೀತಾ ಇದ್ದಾರೆ, ಮಳೆ ಬಂದುಬಿಡುತ್ತೆ ಅಂದ್ಬಿಟ್ಟು. ನಾನು ನನ್ನ ಹಸ್ಬೆಂಡು ನಮ್ಮ ತೋಟ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ದಿನ ಆಯಿತು ನಾವು ಬಂದು. ನೋಡಿ ಈಗ ಹೋಗ್ತಾ ಇದ್ದೀವಿ. ಹರಿ, ಹಾಯ್ ಮಾಡು. ನಾವು ರಜೆ ಇರೋ ಟೈಮಲ್ಲೆಲ್ಲ ಇಲ್ಲಿಗೆ ಬಂದುಬಿಡ್ತೀವಿ. ಇಲ್ಲಿ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಅವಳನ್ನು ಇಲ್ಲೇ ಬಿಟ್ಟಿರೋದ್ರಿಂದ ನಮಗೂ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬಂದುಬಿಡ್ತೀವಿ. ನಮ್ಮ ಜಮೀನಲ್ಲಿ ಕೆರೆ ತೆಗ್ಸಿದ್ವು, ಅದು ಹೇಗಾಗಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ ಈಗ ನಾನು ನನ್ನ ಹಸ್ಬೆಂಡು. ಬನ್ನಿ ನಿಮಗೂ ತೋರಿಸ್ತೀನಿ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನ.
ನಮ್ಮ ಹಸ್ಬೆಂಡು ನನಗೆ ಭಯ ಪಡಿಸ್ತಾ ಇದ್ದಾರೆ, ಆನೆ ಬರುತ್ತೆ ಬೇಗ ಬೇಗ ಬಾ ಅಂತ. ನಾನು ಹೋಗ್ತಾ ಇದ್ದೀನಿ ನಡ್ಕೊಂಡು. ಹಳ್ಳಿ ವಾತಾವರಣ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಮಳೆ ಬಂದಾದಮೇಲಂತೂ ನೋಡೋಕ್ಕೆ ಇನ್ನೂ ಖುಷಿ ಆಗುತ್ತೆ. ಆ ಮಣ್ಣಿನ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ ಹೇಗಿದೆ. ನೋಡಿ ಗಾಯ್ಸ್, ಇದೆ ನಾವು ಕೆರೆ ತೆಗ್ಸಿದ್ವು. ನಿಮ್ಗೆ ಹೇಳಿದ್ನಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀನಿ ಅಂತ. ಇದೆ ಚೆನ್ನಾಗಿ ತೆಗ್ದಿದ್ದಾರೆ. ಇವತ್ತು ತುಂಬಾ ಮಳೆ ಬಂತು, ಅದು 2.5 ಇಂಚ್ ಮಳೆ ಬಂದಿದೆ. ಹಂಗಾಗಿ ನೀರೆಲ್ಲ ತುಂಬಿಕೊಂಡಿದೆ. ಖುಷಿ ಆಗಿಬಿಡ್ತಾಯಿದೆ ನಮಗೂ ನಮ್ಮ ಹಸ್ಬೆಂಡ್ಗೂ. ಅದು ಒಳ್ಳೇದಾಯ್ತಲ್ವ, ತೆಗ್ಸಿದ್ಕು ಮಳೆ ನೀರೆಲ್ಲ ಬಂದಿದೆ. ಈಗ ತೋಟಕ್ಕೆ ತುಂಬಾ ಎಲ್ಪ್ ಆಗುತ್ತೆ. ಈ ಮಳೆ ಇಲ್ಲ ಟೈಮಲ್ಲಿ ತೋಟದಲ್ಲಿ ಗಿಡ ಎಲ್ಲ ಒಣಗೋಗುತ್ತೆ ಅಂದ್ಬಿಟ್ಟು ನೀರಿದ್ದರೆ ನಾವು ಇದು ಮಾಡ್ಕೋಬೋದು ಅಂತ ತೆಗ್ಸಿದ್ವು. ತುಂಬಾ ಖುಷಿ ಆಗ್ತಿದೆ. ನೋಡಿ ಗಾಯ್ಸ್, ಇದೇ ನಮ್ಮ ತೋಟ. 2 ಮಂತ್ ಹಿಂದೆ ಸಿಲ್ವರು ಮತ್ತು ಕಾಫಿ ಹಾಕಿದ್ವು. ಅದೇ ಬಿಸಿಲಿಗೆ ಎಲ್ಲಿ ಒಣಗೋಗ್ಬಿಡುತ್ತೆ ಅನ್ಕೊತಾ ಇದ್ವು. ಹೋಗ್ಲಿ, ಮಳೆ ಬಂದುಬಿಡ್ತು, ಖುಷಿ ಆಯ್ತು ನಮಗೆ.
ಫೈನಲಿ ಮುಗೀತು. ಈಗೆಲ್ಲ ಗದ್ದೆ ಎಲ್ಲ ವೀಕ್ಷಣೆ ಮಾಡ್ಕೊಬಂದು ಮುಗ್ದಾದ್ಮೇಲೆ ಮನೆ ಕಡೆ ಪಯಣ ಹೊರಟಿದ್ದೀವಿ. ಮಳೆ ತಗೊಂಡೋಗಿ ಛತ್ರಿ ತಗೊಂಡೋಗಿದ್ದು ಮಳೆನೇ ಬರಲಿಲ್ಲ. ಅಲ್ಲಿ ನೋಡಿದರೆ ಗದ್ದೆ ಎಲ್ಲ ಫುಲ್ಲು ನೀರು. ಕೆರೆ ತಗ್ಸಿದ್ದು, ಕೆರೆ ನೀರು ಚೆನ್ನಾಗಿ ಬಂದಿದೆ.
ಫೈನಲಿ ಮನೆಗೆ ಬಂದ್ವು. ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ನೋಡೋಣ ಬನ್ನಿ. ತನ್ವಿ ನೋಡಿ ಗಾಯ್ಸ್, ಈಗ ಅವ್ರ ಅಪ್ಪನ ಜೊತೆ ಆಟ ಆಡ್ತಿದ್ದಾಳೆ. ತೋಟಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾ ಇದ್ಲು. ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ನಮ್ಮ ಅತ್ತೆ ಬೇಡ ಅಲ್ಲೆಲ್ಲ ಅವಳಿಗೆ ಸರಿ ಹೋಗಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಟೋಗಿದ್ವು. ಈಗ ಮೀನು ಸಾರು ಮಾಡೋಣ ಅಂದ್ಕೊಂಡು ಮೆಂತೆನ ಹುರ್ಕೋತಾ ಇದ್ದೀವಿ. ನಾವು ಮೀನು ಸಾರಿಗೆ ಕಾಯೆಲ್ಲ ಹಾಕಲ್ಲ, ನಮ್ಮ ಅತ್ತೆ ಮಾಡ್ತಿದ್ದಾರೆ, ಚೆನ್ನಾಗಿ ಮಾಡ್ತಾರೆ. ನಮಗೆ ಮೀನು ಸಾರು ನಮ್ಮ ಅತ್ತೆ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಈಗ ಒಂದು ಸತಿ ಟ್ರೈ ಮಾಡ್ಕೊಂಡು ನೋಡಿ ಮೀನು ಸಾರಿಗೆ. ಹಾಗೆ ಜೀರಿಗೆನೂ ಹುರ್ಕೋತಾ ಇದ್ದೀವಿ, ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಮೆಂತ್ಯ ಹಾಕಿ ಹುರ್ಕೋಬೇಕು. ಮೀನು ಸಾರು ಮಾಡೋಕ್ಕೆ ನಾನು ಏನೇನು ಹಾಕ್ತೀನಿ ಅಂದರೆ ಈರುಳ್ಳಿ, ಟೊಮೊಟೆ ಹಣ್ಣು, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಮೆಂತ್ಯನ ಹುರ್ಕೊಂಡಿರೋದು, ಸ್ವಲ್ಪ ಅರಿಶಿನ, 3 ಸ್ಪೂನ್ ಸಾಂಬಾರು ಪುಡಿ, 3 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಖಾರ ರುಬ್ಕೊಂಡಾಗಿದೆ. ಈಗ ಊರಲ್ಲಿ ಕರೆಂಟ್ ಇರಲಿಲ್ಲ ಗಾಯ್ಸ್, ಅದಕ್ಕೆ ನಿಮಗೆ ತೋರಿಸ್ಬೇಕಲ್ಲ ಅಂತ ಟಾರ್ಚ್ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಈಗ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಈರುಳ್ಳಿ ಹಾಕಿ ಬಾಡಿಸ್ಕೋಬೇಕು, ಸ್ವಲ್ಪ ರೋಸ್ಟ್ ಆಗಬೇಕು. ನೋಡಿ ಗಾಯ್ಸ್, ಈರುಳ್ಳಿ ಫ್ರೈ ಮಾಡ್ಕೋತಾ ಇದ್ದೀವಿ. ಈ ಹಳ್ಳಿ ಕಡೆಗೆ ಅಡುಗೆ ಮಾಡ್ತಾರಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗ ಈರುಳ್ಳಿ ಕಂದು ಬಣ್ಣ ಬರಬೇಕು, ಚೆನ್ನಾಗಿ ರೋಸ್ಟ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮದುವೆ ಆದಾಗ ಗಾಯ್ಸ್ ಏನೂ ಅಡುಗೆ ಬರ್ತಾಯಿರಲಿಲ್ಲ. ನಾನು ಸ್ವಲ್ಪ ಸ್ವಲ್ಪ ನಮ್ಮ ಅತ್ತೆಯಿಂದನೇ ಕಲ್ತ್ಕೊಂಡಿದ್ದು, ಅವರೇ ಹೇಳ್ಕೊಟ್ಟಿದ್ದು ನನಗೆ. ಆ ಖಾರನ ಮಿಕ್ಸ್ ಮಾಡಿಕೊಂಡು ಈಗ ಹಾಕೋತಾ ಇದ್ದಾರೆ. ಮಿಕ್ಸ್ ಮಾಡ್ಕೋಬೇಕು ಹಾಕಿ.
ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ತಿರುಗ್ಸಾದ್ಮೇಲೆ ಏನಿಲ್ಲ ಗೈಸ್, ಹುಳಿ ಬಿಡ್ಕೋಬೇಕು. ನೀವು ಹುಣ್ಸೆಹಣ್ಣಾರ ಹಾಕಿ, ಇಲ್ಲಾಂದರೆ ಎಳ್ಳಿಕಾಯಿ ಬರುತ್ತಲ್ಲ, ಎಳ್ಳಿಕಾಯಿನ ಹಿಂಡ್ಬಿಟ್ಟಾರು ಹಾಕ್ಕೊಳ್ಳಿ. ಎರಡೂ ಚೆನ್ನಾಗೇ ಇರುತ್ತೆ. ನಮ್ಮ ಅತ್ತೆ ಎಳ್ಳಿಕಾಯಲ್ಲಿ ಮಾಡ್ತಾರೆ. ನಾನು ಮಾಡುವಾಗ ಹುಣ್ಸೆಹಣ್ಣಲ್ಲಿ ಮಾಡ್ತೀನಿ. ಎರಡಾದರೂ ನಡೆಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಎಳ್ಳಿಕಾಯಲ್ಲಿ ಮಾಡ್ತಾಯಿದ್ದಾರೆ. ಈಗ ಹುಳಿನ ಹಾಕೋತಾ ಇದ್ದಾರೆ ನೋಡಿ. ಹಳ್ಳಿ ಕಡೆ ಅಡುಗೆ ಮಾಡೋದೇ ಚೆನ್ನಾಗಿರುತ್ತೆ. ಅವರು ಇರೋದರಲ್ಲೇ ಮಾಡಿಬಿಡ್ತಾರೆ, ಜಾಸ್ತಿ ನಮ್ಮಂಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಮಗಂತೂ ನಾವು ಅಡುಗೆ ಮಾಡಬೇಕು ಅಂದರೆ ಅದು ಬೇಕು ಇದು ಬೇಕು ಅಂತ ಇದು ಮಾಡ್ತಿರ್ತೀವಿ. ಇಲ್ಲ ಹಂಗಲ್ಲ. ಈಗ ಮೀನು ಹಾಕೋತಾ ಇದ್ದಾರೆ. ಒಂದೊಂದಾಗಿ ಮೀನನ್ನ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾರೆ. ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋ ಥರ ಬಿಡ್ತಾರೆ. ನನ್ನ ಮಗಳಂತೂ ಕೊಡಜ್ಜಿ ನಾನು ತಿಂದು ನೋಡ್ತೀನಿ ಅಂತಿದ್ದಾಳೆ. ಅವಳಿಗೆ ಮೀನು ಸಾರು ಅಂದರೆ ಇಷ್ಟ. ಇಷ್ಟೇ ಗಾಯ್ಸ್, ಈಗ ಒಂದು ಕುದಿ ಬರೋಕ್ಕೆ ಬಿಡಬೇಕಷ್ಟೆ. ರಾತ್ರಿ ಮಳೆ ಬಂದುಬಿಟ್ಟಿತ್ತು. ಹಾಗೆ ಏನಾಗಿದೆ ಅಂದರೆ ಕರೆಂಟ್ ವೈರ್ ಮೇಲೆ ಮರ ಬಿದ್ದುಬಿಟ್ಟಿತ್ತು. ಅದಕ್ಕೋಸ್ಕರ ಕರೆಂಟ್ ಇಲ್ಲ ಗಾಯ್ಸ್. ನಾನು ಟಾರ್ಚ್ ಹಾಕ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ನಿಮಗೆ ತೋರಿಸೋಣ ಏನೇನು ಮಾಡಿಕೊಂಡೆ ಅಂತ. ನನ್ನ ಮಗಳಂತೂ ನಂಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಬಿಡ್ತೀನಿ ಮಮ್ಮಿ, ನಾನು ಹಾಕ್ತೀನಿ ಎಣ್ಣೆಗೆ ಕಬಾಬ್ನ ಅಂತ ಇದು ಮಾಡ್ತಾಯಿದ್ಲು. ಆದರೂ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಡು ಅಡುಗೆ ಎಲ್ಲ ಆಯಿತು ಗೈಸ್. ಈಗ ಕಬಾಬ್ ಒಂದು ಮಾಡೋದೊಂದು ಬಾಕಿ ಇತ್ತು ಅಂತ ಕಬಾಬ್ ಮಾಡ್ಕೋತಾ ಇದ್ದೆ. ಈಗ ಕರೆಂಟ್ ಇಲ್ಲ ಅಲ್ವಾ, ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್. I hope ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you for watching my vlog.